ಲೇಪಾ, ನನಗೆ ತುಂಬ ಭಯವಾಗ್ತಾಯಿದೆ ಕಣೋ. ಪರೀಕ್ಷೆ ಬೇರೆ ಹತ್ತಿರ ಬಂತು. ಗಣಿತ ಯಾವ್ದು ಓದಬೇಕು, ಯಾವ್ದು ಬಿಡಬೇಕು, ಯಾವ್ದು ಓದಿದ್ರೆ ಪಾಸ್ ಆಗ್ತೀವಿ ಹೇಳೋ ಮಹೇಶ.
ಏನು ರಾಜು ನಿಂದು ಭಯ? ಗಣಿತ ಪಾಸಾಗೋದು ತುಂಬ ಸುಲಭ ಕಣ. ನೋಡು, ಯಾವ್ದ್ಯಾವ್ದು ಈಸಿಯಾಗಿ ಯಾವ ಪ್ರಶ್ನೆ ಪತ್ರಿಕೆಯಲ್ಲಿ ಇವು ಪ್ರಶ್ನೆ ಇದ್ದೇ ಇರ್ತಾವೆ, ಅವು ಯಾವ್ಯಾವ ಅಂತ ಈಗ ನಾನು ಹೇಳ್ತೀನಿ. ಅವನ್ನು ಮಾತ್ರ ನೀನು ಓದಿ ಪರ್ಫೆಕ್ಟ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗ್ತೀಯ.
ಯಾವ ಯಾವ ಪ್ರಶ್ನೆ ಓದಬೇಕು ಹೇಳು ಬೇಗ, ನನಗೂ ಸ್ವಲ್ಪ ತಿಳಿಸ್ಕೊಡು.
ಗಣಿತ ಪಾಸಾಗೋದು ತುಂಬ ಸುಲಭ ನೋಡು. ಈಗ ಗ್ರಾಫು ನಾಲ್ಕು ಅಂಕಕ್ಕೆ, ಅದನ್ನು ಕಲೀಲೇಬೇಕು. ವೃತ್ತದ ಮೇಲಿನ ಪ್ರಮೇಯ, ಅವೆರಡು ಮಾ ಪ್ರಮೇಯಗಳಿದ್ದಾವೆ, ಅದರಲ್ಲಿ ಒಂದು ಬಂದೇ ಬರುತ್ತೆ ಮೂರು ಅಂಕಕ್ಕೆ. ತ್ರಿಭುಜಗಳ ಮೇಲಿನ ಪ್ರಮೇಯ ಎರಡು ಪ್ರಮೇಯ, ಥೇಲ್ಸ್ನ ಪ್ರಮೇಯ ಮತ್ತು ಕೋನ ಕೋನ ನಿರ್ಧಾರಕಗಳು. ಮಾಸಾಹ ಮತ್ತು ಲಾಸಾಹ ಕಂಡುಹಿಡಿಯೋದು ಎರಡು ಅಂಕ ಕೇಳ್ತಾರೆ. ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯೋದು, ಶೂನ್ಯತೆ ಮತ್ತು ಸಹಗುಣಕಗಳ ಸಂಬಂಧ ತಾಳೆ ನೋಡೋದು. ಎರಡು ಚರಾಕ್ಷರಗಳ ಮೇಲೆ ಎಕ್ಸ್ ವೈ ಬೆಲೆ ಕಂಡುಹಿಡಿಸು ಕಂಡುಹಿಡಿಯುವುದು, ವರ್ಜಿಸುವ ಅಥವಾ ಆದೇಶ ವಿಧಾನ. ವರ್ಗ ಸಮೀಕರಣ ಬಿಡಿಸುವುದು, ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ಅಥವಾ ಶೋಧಕ ಕಂಡುಹಿಡಿಯುವುದು, ಸಮಾಂತರ ಶ್ರೇಣಿಯ ಎನ್ನನೇ ಪದ ಮತ್ತು ಮೊತ್ತ ಕಂಡುಹಿಡಿಯುವುದು, ದೂರ ಮತ್ತು ಭಾಗ ಪ್ರಮಾಣ ಸೂತ್ರ ಕಂಡುಹಿಡಿಯುವುದು, ಸರಾಸರಿ ಮಧ್ಯಾಂಕ ಬಹುಲಕ ಸಂಖ್ಯಾಶಾಸ್ತ್ರದ ಮೇಲೆ, ಸಂಭವನೀಯತೆ. ಇಷ್ಟು ಕಲ್ತ್ಬಿಟ್ರೆ ನಿನಗೆ ಮೂವತ್ತು ಮಾರ್ಕ್ಸ್ ಪಕ್ಕ.
ಅಂದರೆ ಇಷ್ಟನ್ನು ಕಲಿತ್ರೆ ಸಾಕಾ? ಹೌದಲ್ವಾ, ನಾನು ಸುಮ್ಮನೆ ಟೆನ್ಷನ್ ತೊಗೊತಾ ಇದ್ದೆ. ಇಷ್ಟನ್ನು ನಾನು ಪರ್ಫೆಕ್ಟ್ ಆಗೇ ಆಗ್ತೀನಿ. ಒಂದೊಂದೇ ಲೆಕ್ಕ ಬಿಡಿಸಿ ತೋರ್ಸಪ್ಪ. ಈ ವರ್ಷ ಒಟ್ಟು ನಾನು ಪಾಸ್ ಆಗಲೇಬೇಕಂತ ಅಂದ್ಕೊಂಡಿದ್ದೀನಿ.
ಚಿಂತೆ ಬಿಡೋ ರಾಜು, ನೀನು ಇವತ್ತಿಂದ ಮನಸ್ಸು ಮಾಡಿದರೂ ಆರಾಮಾಗಿ ಪಾಸ್ ಆಗ್ತೀಯ. ಒಂದೊಂದೇ ಒಂದೊಂದೇ ಲೆಕ್ಕವನ್ನು ಪರ್ಫೆಕ್ಟಾಗಿ ಬಿಡಿಸ್ಕೊಳ್ತಾ ಹೋಗೋಣ. ನೋಡಪ್ಪ, ಈ ಪ್ರಮೇಯ ಅಂತೂ ಮೂರು ಮಾರ್ಕ್ಸಿಗೆ ಕೇಳೇ ಕೇಳ್ತಾರೆ, ಇದನ್ನು ಪರ್ಫೆಕ್ಟ್ ಆಗೇ ಬಿಡು ಇವತ್ತು. ಏನಪ್ಪ ಪ್ರಶ್ನೆ ಅಂದರೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ ಅಂತ. ಈ ಪ್ರಮೇಯ ಸಾಧಿಸೋದಕ್ಕೆ ಮೊದಲು ಒಂದು ವೃತ್ತವನ್ನು ಕೈವಾರದ ಸಹಾಯದಿಂದ ಹೇಳ್ಕೊಳ್ಳೋಣ. ಪಿ ಬಾಹ್ಯ ಬಿಂದುವಿನಿಂದ ಪಿ ಕ್ಯೂ ಮತ್ತು ಪಿ ಆರ್ಗಳ ಸ್ಪರ್ಶಕಗಳನ್ನು ರಚನೆ ಮಾಡ್ಕೊಳ್ಳೋಣ. ಏನು ದತ್ತ ನೋಡು, ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದುವಿನಿಂದ ಪಿ ಕ್ಯೂ ಮತ್ತು ಪಿ ಆರ್ಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ದತ್ತ ಈ ರೀತಿ ಬರೆದ್ಬಿಡೋಣ. ಸಾಧನೆಯ ಏನು ಸಾಧಿಸಬೇಕು? ಪಿ ಕ್ಯೂ ಸಮ ಪಿ ಆರ್. ಈಗ ಸಾಧನೆ ಮಾಡಬೇಕಂದ್ರೆ ನಮಗೆ ಎರಡು ತ್ರಿಭುಜ ರಚನೆ ಮಾಡ್ಕೊಳ್ಳೋಣ. ಓ ಪಿ, ಓ ಕ್ಯೂ ಮತ್ತು ಓ ಆರ್ಗಳನ್ನು ಸೇರಿಸಿದ್ದೀವಿ, ಸೇರಿಸ್ಬಿಟ್ಟಿವಿ ಆಲ್ರೆಡಿ. ರಚನೆ ಇಲ್ಲಿ ಬರ್ದಿಲ್ಲ, ಅದನ್ನು ಒಂದು ಬರ್ಕೊಂಬಿಡು. ಸಾಧನೆ ಈಗ ನಾವು ಸಾಧನೆ ಮಾಡಬೇಕಂದ್ರೆ ಎರಡು ತ್ರಿಭುಜ ಕಾಣುತ್ತೆ ನೋಡಿ ರಚನೆ ಆದಮೇಲೆ ನಮಗೆ. ಯಾವ ಯಾವಪ್ಪ ತ್ರಿಭುಜ? ತ್ರಿಭುಜ ಪಿ ಓ ಕ್ಯೂ ಮತ್ತು ತ್ರಿಭುಜ ಪಿ ಓ ಆರ್ಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾವ. ಅವೆರಡನ್ನ ಸರ್ವಸಮ ಅಂತ ಸಾಧನೆ ಮಾಡ್ಬೇಕಂದ್ರೆ ನಾವು ಹಿಂದಿನ ಒಂಬತ್ತನೇ ಕ್ಲಾಸಲ್ಲಿ ಯಾವ್ದು ಬಾಕೋ ಬಾ ಬಾ ಕೋಬಾಕೋ ಮತ್ತು ಲಂಬಕೋನ ವಿಕರ್ಣ ಬಾಹು ಪ್ರಮೇಯಗಳನ್ನೆಲ್ಲ ತಿಳ್ಕೊಂಡಿವಿ. ಆ ಜ್ಞಾನವನ್ನು ಇಲ್ಲಿ ಬಳಸಿ ಅವೆರಡು ಸರ್ವಸಮ ಅಂತ ಸಾಧಿಸ್ಬಿಟ್ರೆ ಆಯಿತು. ನೋಡಿಲ್ಲಿ, ಈ ಎರಡು ತ್ರಿಭುಜಗಳಲ್ಲಿ ಓ ಕ್ಯೂ ಸಮ ಓ ಆರ್. ಓ ಕ್ಯೂ ನೋಡು ಕಣ್ಣು, ಓ ಕ್ಯೂ ಮತ್ತು ಓ ಆರ್ಗಳು ಯಾಕೆ ಸಮ? ಒಂದೇ ಇರುತ್ತೆ ತ್ರಿಜ್ಯಗಳು. ಕೋನ ಪಿ ಕ್ಯೂ ಓ ಸಮ ಪಿ ಆರ್ ಓ ತೊಂಬತ್ತು ಡಿಗ್ರಿ. ಯಾಕೆ? ನಾವಾಗಲೇ ಪ್ರಮೇಯ ಒಂದು ಕಲ್ತಿದ್ದೀವಿ, ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ, ತೊಂಬತ್ತು ಡಿಗ್ರಿ. ಓ ಪಿ ಸಮ ಓ ಪಿ ಉಭಯ ಸಾಮಾನ್ಯ. ಇಷ್ಟು ಸಾಕಲ್ಲ ಅವೆರಡು ತ್ರಿಭುಜಗಳು ಸರ್ವಸಮ ಅಂತ ತೋ ಬರೆಯೋದಕ್ಕೆ. ದೇರ್ಫೋರ್ ತ್ರಿಭುಜ ಪಿ ಓ ಕ್ಯೂ ಸರ್ವಸಮ ತ್ರಿಭುಜ ಪಿ ಒ ಆರ್. ಯಾಕಪ್ಪ ಅಂದರೆ ಲಂಬಕೋನ ವಿಕರ್ಣ ಬಾಹು ಪ್ರಮೇಯ. ಆದ್ದರಿಂದ ಪಿ ಕ್ಯೂ ಸಮ ಪಿ ಆರ್, ಸಮರೂಪ ತ್ರಿಭುಜದ ಅನುರೂಪ ಬಾಹುಗಳು ಸಮವಾಗಿರುತ್ತವೆ. ಸಾ ತ್ರೀ ಆ ಬಾ ಅಂತ ಬರೆದ್ಬಿಟ್ರೆ ಮೂರು ಮಾರ್ಕ್ಸ್ ಗ್ಯಾರಂಟಿ ನಿನಗೆ. ಇದನ್ನು ಇವತ್ತು ನೀನು ಕಲಿತೆ ಬಿಡು, ನಾಳೆ ಮತ್ತೆ ನೋಡೋಣ.
ಹೌದಪ್ಪ, ಇವತ್ತೇ ಈ ಪ್ರಮೇಯವನ್ನು ನಾನು ಒಂದು ಸರಿ ನೋಡ್ಲಿಲ್ದಂಗೆ ಫಸ್ಟ್ ಕಲ್ತ್ಕೊಂಡು ನೋಡ್ಲಿಲ್ದಂಗೆ ಬರೆದು ಪರ್ಫೆಕ್ಟ್ ಆಗಿ ಇವತ್ತಿಂದಲೇ ನೀನು ಹೇಳಿದ್ದೆಲ್ಲ ಒಂದೊಂದೇ ರೈಟ್ ಹಾಕ್ಕೊಳ್ತಾ ಹೋಗಿ ಇನ್ನೊಂದು ವೀಕಲ್ಲಿ ನಾನು ಗಣಿತ ಪರ್ಫೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಪಾಸಾಗೇ ಆಗ್ತೀನಿ. Thanks, ನಾಳೆ ಮತ್ತೆ ಭೇಟಿಯಾಗೋಣ.